ಒಮ್ಮೆ ಬುದ್ಧ ಶಿಷ್ಯ ಆನಂದನನ್ನ ಕರ್ಕೊಂಡು ಒಂದು ಊರ್ ದಾಟ್ತಿದ್ರು. ಊರ್ ದಾಟುವಾಗ ಒಂದು ಸ್ಮಶಾನ ಬಂತು. ಸ್ಮಶಾನ ಅಂದ್ರೆ ಏನು? ಗೋರಿಗಳಷ್ಟೇ, ಅಲ್ಲೆಲ್ಲ ಸಮಾಧಿಗಳಿದ್ದು. ಆನಂದ ಬುದ್ಧನಿಗೆ ಹೇಳ್ತಾನೆ, ಒಂದು ಶವ ಹೂಳಾಕತ್ರು, ಹಿಂಗ ಪಾಳೆ ಪ್ರಕಾರ ಸಮಾಧಿಗಳಿದ್ದು, ಅಲ್ಲೆಲ್ಲ ಶವ ಹೂತಿದ್ರು. ಒಂದು ಶವ ಹೂತು ಹೂಳಾಕತ್ತಿದ್ರು, ಎಲ್ಲರೂ ಬಂದು ಅಳಾಕತ್ತಿದ್ರಲ್ಲೇ. ಆನಂದ ಬುದ್ಧನಿಗೆ ಹೇಳ್ತಾನೆ, ಬುದ್ಧನೇ, ಗುರುವೇ, ಎಷ್ಟು ದುಃಖ ಈ ಜಗತ್ತಿನಲ್ಲಿ. ಯಾವಾಗ ಹುಟ್ಟು ಬಂತೋ ಹುಟ್ಟುವಾಗ ಅಳುವು, ಸಾವಾಗ ಅಳುವು, ಏನಿದು ಜಗತ್ತ, ಎಷ್ಟು ಅಳಾಕತ್ತಾರಲ್ಲ. ನೋಡುವ ದೃಷ್ಟಿಕೋನ ಎಷ್ಟು ಅದ್ಭುತ ಇರ್ತೈತಿ ಅಂದ್ರ, ಬುದ್ಧ ಅಂತಾನ, ನೋಡೋ ನೀನು ಒಂದು ಗೋರಿ ಸಮಾಧಿ ಮಗ್ಲ ಅಳವ್ರು ನೋಡಾಕತ್ತಿ, ಅದೇ ಇನ್ನೊಂದು ಸಮಾಧಿ ಮಗ್ಲ ಒಂದು ಬಳ್ಳಿ ಒಳಗ ಹೂವ ಬಂದೈತಲ್ಲ, ಇಲ್ಲಿ ಅಳಾಕತ್ತಾರ, ಅಳುವವರ ಮಧ್ಯದೊಳಗೂ ಅರಳಿ ನಿಂತ ಹೂವ ನೋಡುವುದು ಕಲಿಯೋ, ಇದು ಜೀವನ. ಇದು ದಿವಸ ಅಳವ್ರು ಬರ್ತಾರ, ಅಳವ್ರ ಮಧ್ಯದೊಳಗ ಅರಳೈತಿ, ನರಳವ್ರ ಮಧ್ಯದೊಳಗ ನಗಾಕತ್ತೈತೆಲ್ಲ. ನರಳುವವರ ಮಧ್ಯೆ ನಗುವ, ಅಳುವವರ ಮಧ್ಯೆ ಅರಳುವ ಹೂವನ್ನು ನೋಡಿ ಬದುಕಬೇಕಲ್ಲ ಮನುಷ್ಯ. ಗುಣಗ್ರಾಹಿಯಾಗಬೇಕು, ದೋಷಗ್ರಾಹಿ ಆದ್ರೆ ಹೇಗೆ ನಡೀತದೆ ಜಗತ್ತು? ಹೇಗೆ? ಹೂವು ಎಷ್ಟು ಚಂದ ಬದುಕೈತಿ ನೋಡು, ಅದು ಮುಳ್ಳಿನೊಳಗ ಅರಳೈತಿ. ಏನ ಶಿವನ ಮೇಲೆ ಏರ್ಸಿದ್ರ ಬಹಳ ಸಂತೋಷ ಪಟ್ಟೈತಿ, ಅಥವಾ ಹೆಣಕ್ಕೇರ್ಸಿದ್ರ ದುಃಖ ಪಟ್ಟೈತಿ ಅಂತ ಎಂದರ ಮಾಡೈತಿ ಅನ್ನೋದು. ಶಿವ ಶವ ಭೇದವೇ ಇಲ್ಲ ಅದಕ್ಕೆ. ಅಂದ್ರೆ ಮುಳ್ಳಿನೊಳಗೂ ಸಹಿತ ಎಷ್ಟು ದೊಡ್ಡ ಕರುಣೆ ಐತಿ ಅಂದ್ರ, ಮುಳ್ಳು ಅದ್ರೊಳಗ ಕರುಣೆ ಹೆಂಗ್ ತುಂಬೈತಿ ಅಂದ್ರ, ಶಿವ ಶವದೊಳಗೆ ಭೇದವ ನೆಣಿಸದ ತಾಯ್ತನ ಅರಳಿದೆ ಮುಳ್ಳಿನ ಕಳ್ಳಿನಲ್ಲಿ ಅಂತ ಕವಿ. ಮುಳ್ಳಿನ ಕಳ್ಳಿನೊಳಗೊಂದು ಕರುಣೆ ಬಂದೈತಿ. ಅಂದ್ರೆ ಗುಣಗ್ರಾಹಿ ಆಗಬೇಕಾಗ್ತದ ಮನುಷ್ಯ. ಇದು ಜಗತ್ತು ಅಂದ್ರೆ ಸ್ವಲ್ಪ ಒಳ್ಳೆಯದು ಕೆಟ್ಟದ್ದು ಕೂಡಿರ್ತದೆ, ಒಳ್ಳೆಯದನ್ನ ಗ್ರಹಿಸ್ಬೇಕಾಗ್ತದೆ. ಈಗ ನೀವು ಹಂಗಂತ ತಿಳ್ಕೊಂಡು ನಾವು ಕೆಟ್ಟದ್ದಿದೆ ಅಂತ ತಿಳ್ಕೊಂಡು ಕೆಟ್ಟ ಶಬ್ದಗಳು ಬೀಳ್ತಾವ, ಕೆಟ್ಟದ್ದು ಬ್ಯಾಡ ಅಂದಿದ್ದು ಕಾಣ್ತೈತೆ ಅಂತ ತಿಳ್ಕೊಂಡು ಕಣ್ಣು ಮುಚ್ಕೊಂಡು ಬದುಕಕ್ ಆಗ್ತೈತೇನು? ಕಿವಿ ಮುಚ್ಕೊಂಡು ಬದುಕಕ್ ಆಗ್ತೈತೇನು? ನಾಲ್ಗಿ ಮುಚ್ಚಿಡ್ಕೊಂಡು ಬದುಕಕ್ ಆಗ್ತೈತೇನು? ಬದುಕ್ಲಿಕ್ಕೆ ಆಗುದಿಲ್ಲ. ಹಾಗಾದ್ರೆ ಏನು ಮಾಡ್ಬೇಕಿಲ್ಲಿ? ಈಗ ನಿಮ್ ಮನಿ ಐತಿ, ಮನ್ಯಾಗ ಕಿಟಕಿ ಬಾಗಿಲ್ ತೆಗದ್ರ ಹೊರಗಿನ ಹೊಲಸು ಬರ್ತೈತಿ. ಏ ಹೊಲಸು ಬೀಳ್ತೈತಿ ಅಂತ ಮುಚ್ಚಿದ್ರೆ ಬದುಕಕ್ ಆಗೋದಿಲ್ಲ. ಹೇಗ ಮಾಡೋದು? ಕಿಟಕಿ ಮುಚ್ಚಿ ಬದುಕದ್ರ ಬದುಕಕ್ ಆಗೋದಿಲ್ಲ. ಕಿಟಕಿ ತೆಗೆದು ಬಿಡ್ತೀವಿ, ಹೊಲಸು ಬೀಳ್ತೈತಿ. ಅದಕ್ ನಾವೇನ್ ಮಾಡ್ತೀವಿ ಹೇಳಿ? ಕಿಟಕಿ ತೆಗೆದಿರ್ಬೇಕು, ಹೊಲಸು ಬೀಳ್ತಿರ್ಬೇಕು, ಬಿದ್ದಿದ್ದನ್ನ ಸ್ವಚ್ಛ ಮಾಡ್ತಿರ್ಬೇಕು. ಇದು ಜೀವನ. ಇದು ಹೊಲಸು ಬೀಳ್ತಿರ್ಬೇಕು, ಬಿದ್ದಿದ್ದನ್ನು ಸ್ವಚ್ಛ ಮಾಡ್ತಿರ್ಬೇಕು. ಹಂಗ ಇದು ದೇಹ ಅನ್ನೋದು ಇದೊಂದು ಮನೆ. ಇದು ನಮ್ಮ ಕಣ್ಣ, ಕಿವಿ, ಮೂಗ, ನಾಲಿಗೆ ಇವು ಇಂದ್ರಿಯಗಳದಾವಲ್ಲ, ಇವು ಕಿಟಕಿಗಳು, ಬಾಗಲುಗಳಿದ್ದಂಗ. ಒಂದಿಷ್ಟು ಬ್ಯಾಡಾದ ರೂಪ, ಬ್ಯಾಡಾದ ಶಬ್ದಗಳು, ನಮ್ಮ ಬ್ಯಾಡಾದ ಶಬ್ದಗಳ ಹೊಲಸು ನಮ್ಮ ಮನಸ್ಸಿನೊಳಗೆ ಬೀಳ್ತಿರ್ತೈತಿ. ಬಿದ್ದಿದ್ದು ಸ್ವಚ್ಛ ಮಾಡ್ತಿರ್ಬೇಕು. ಸಂತರು ಸಂತರು ಅಂತ ಯಾರಿಗಂತಾರ ಅಂದ್ರೆ ಯಾರ ಒಳಗ್ ಬಿದ್ದಿದ್ದು ಸ್ವಚ್ಛ ಮಾಡ್ಕೊಂತಾರ, ಸ್ವಚ್ಛ ಮಾಡೋರೇ ಸಂತರಷ್ಟ. ಸಂತರು ಅಂದ್ರೆ ಎಲ್ಲರ ಗುಡ್ಯಾಗಿರೋರಲ್ಲ, ಏನು ಹೊಲಸು ಬಿದ್ದಿರ್ತೈತಲ್ಲ ಸ್ವಚ್ಛ ಮಾಡ್ಕೊಳ್ಳೋರಿಗೆ ಸಂತರು ಅಂತ ಕರೀತಾರ. ಅದಕ್ಕ ಪತಂಜಲ ಮಹರ್ಷಿಗಳು ಏನಂತಾರಂದ್ರೆ ಇದಕ್ಕೆ ಶೌಚ ಅಂತ ಕರೆದ್ರು. ಶೌಚ ಮುಕ್ತ ಭಾರತ್ ಅಂತ ಕೇಳಿರಿಲ್ಲ ನೀವು? ಶುಚಿ, ಶೌಚ ಅಂತ ಕರೆದ್ರ ಅವರು. ಶುಚಿಯಾಗಿರ್ಬೇಕು ಮನುಷ್ಯ, ಶುಭ್ರನಾಗಿರ್ಬೇಕು, ಶುಚಿತ್ವ ಬೇಕು ಮನುಷ್ಯನಿಗೆ. ಈಗ ನಮ್ಮ ದಿವಸ ಶುರು ಆಗದ ಎದರಿಂದ ಶುರು ಆಗ್ತೈತೆ ಹೇಳಿ? ಶುಚಿತ್ವದಿಂದ ಶುರು ಆಗ್ತೈತೆ ಅಲ್ಲ ಜೀವನ. ಸ್ವಚ್ಛತೆಯಿಂದ ಜೀವನ ಶುರು ಆಗ್ತೈತಿ ನಮ್ದೆಲ್ಲ. ಈಗ ಬೆಳಿಗ್ಗೆ ಎದ್ದ ಕೂಡಲೇ ಮುಖ ತಕ್ಕೊಂತೀವಿ, ಕಾಲ್ ತೊಳ್ಕೊಂತೀವಿ, ಬಾಯಿ ತೊಳ್ಕೊಂತೀವಿ, ಮೈ ತೊಳ್ಕೊಂತೀವಿ, ಸ್ವಚ್ಛತೆಯಿಂದ ಶುರು ಆಗ್ತಿರ್ತೈತಿ. ಈಗ ತಾಯಂದಿರು ಇರ್ತಾರ, ಏನ್ ಮಾಡ್ತಾರ? ಬೆಳಿಗ್ಗೆ ಎದ್ದು ಮುಸ್ರಿ ಪಾತ್ರಿ ತೊಳಿತಾರ, ಮನಿ ತೊಳಿತಾರ, ಅಂಗಳ ಕಸ ಹೊಡಿತಾರ. ಅಷ್ಟೇ. ಅವ್ರ ನೆಲ ಒರಸಾಗ ಯಾರು ಅಡ್ಡಾಡಬಾರ್ದು. ನೆಲ ಒರಸಾಗ ಅಡ್ಡಾಡಿದ್ರಂದ್ರ ಅವ್ರಿಗೆ ಭಯಂಕರ ತಾಪ, ಸಿಟ್ಟ ಬರ್ತೈತಿ ಅವ್ರಿಗೆ. ಅವ್ರು ಒರೆಸ್ತಿರ್ತಾರ, ಇವು ತುಳಿದು ಅಡ್ಡಾಡ್ತಿರ್ತಾವ. ಅವ್ರು ಮತ್ತೊಮ್ಮೆ ಒರೆಸ್ಬೇಕು, ಮತ್ತೆ ತುಳಿದು ಅಡ್ಡಾಡವ್ರು. ಆ ದಿವ್ಸ ಹೆಣ್ಮಗಳು ನೆಲ ಒರೆಸ್ತಿತ್ತಂತದ, ಬಂಡಿ ಒರೆಸ್ತಿತ್ತು. ಅವ ಯಜಮಾನ್ ಒಂದ್ ದಿವ್ಸ ಹೇಳದ್ಲಕ್ಕಿ, ಬಾಳ್ ದಿವ್ಸ ಹೇಳದ್ಲಿ ಕೇಳಿಲ್ಲ ಅವ. ಮತ್ತ ಬೆಳಿಗ್ಗೆ ಇರೋದು ಅವ ಪಾಪದ ಸ್ವಚ್ಛ ಬ್ಯಾರೆ ಬೇರೆ ಕೆಲಸ, ಮಕ್ಕಳಿಗೆ ಸಾಲಿಗೆ ಕಳಿಸ್ಬೇಕು. ಇವ ಬಡ ಬಡ ಮತ್ತ ಅದ್ರಾಗ ಅಡ್ಡಾಡ್ಕೊಂಡ್ ಬಂದ. ಗುಂಡ ಹಾಕ್ಬಿಟ್ಲಂತ ಗಂಡಗ. ಅವ್ರು ಹಾಕದ್ ಕೂಡಲೇ ಎಲ್ಲ ಪ್ರಶ್ನೆ ಅವರು ಬಂದ್ ನಿಂತ್ರು. ಅವ್ರು ನಿಂತ ತಕ್ಷಣ ಆಮೇಲೆ ಪೊಲೀಸರು ಬಂದ್ರಂತ. ಪೊಲೀಸರು ಮೀಡಿಯಾದವ್ರಿಗೆ ಕೇಳಿದ್ರಂತ, ಅಲ್ಲ ಅಲ್ಲಿ ಹೆಣ ಬಿದ್ದೈತಿ ಯಾಕೆ ಇನ್ನೂ ಹೋಗಿಲ್ಲ, ಇನ್ನೂ ನೆಲ ಆರಿಲ್ಲಪ್ಪ ಅದಂದ್ರಂತ. ಹಂಗ ಹೋದ್ರ ನಮ್ಮ ಇನ್ನೂ ನೆಲ ಆರಿಲ್ಲದ ಅಂದ್ರ ದಿವ್ಸ ಸ್ವಚ್ಛತೆಯಿಂದ ಶುರು ಆಗ್ತೈತಿ. ಸ್ವಚ್ಛ ಇರ್ಬೇಕು. ಸ್ವಚ್ಛ ಇರ್ಲಿಲ್ಲ ಅಂದ್ರೆ ಸಿಟ್ಟು ಬರ್ತೈತಿ ಮನಸ್ಸಿಗಷ್ಟ. ಎದಕ್ ಸ್ವಚ್ಛತೆ ಇರ್ಬೇಕು ಮನುಷ್ಯ ಅಂದ್ರೆ to be healthy and to be happy. ಸ್ವಚ್ಛತೆ ಎದಕ್ ಬೇಕು ಅಂದ್ರ ಆರೋಗ್ಯವಾಗಿರಕ್ ಬೇಕು, ಆನಂದವಾಗಿರಕ್ ಬೇಕು. ನೀ ಆರೋಗ್ಯ ಇರ್ಬೇಕು, ಆನಂದ ಇರ್ಬೇಕು ಅಂದ್ರೆ ಸ್ವಚ್ಛ ಇರೋದು ಕಲಿಬೇಕು. ಅದಕ್ಕೆ ಪತಂಜಲರು ಶೌಚ ಅಂತ ಹೇಳಿದ್ರು. ಏನು ಶುಚಿಯಾಗಿರ್ಬೇಕು ಮನುಷ್ಯನಿಗೆ ಅಂದ್ರ ನಾವ್ ಹೇಳ್ತೀವಿ ಅದು ಎರಡು ಪ್ರಕಾರ. ಶುಚಿತ್ವ ಅನ್ನೋದು ಎರಡು ಪ್ರಕಾರ ಐತಿ.
ಶೌಚಂ ದ್ವಿವಿಧಂ ಪ್ರೋಕ್ತ. ಎರಡು ಪ್ರಕಾರ ಸ್ವಚ್ಛತೆ ಮಾಡ್ಕೋಬೇಕು. ಏನು? ಒಂದು ಬಾಹ್ಯ ಶೌಚ, ಇನ್ನೊಂದು ಅಂತಃ ಶೌಚ. ಬಾಹ್ಯ ಶೌಚ ಅಂದ್ರೆ ಹೊರಗಿನ ಸ್ವಚ್ಛತೆ, ದೇಹದ ಸ್ವಚ್ಛತೆ. ಅಂತಃಶೌಚ ಅಂದ್ರೆ ಮನದ ಸ್ವಚ್ಛತೆ. ಎರಡೂ ಸ್ವಚ್ಛ ಇರಬೇಕು. ದೇಹ ಸ್ವಚ್ಛ ಇರಬೇಕು, ಮನಸ್ಸು ಸ್ವಚ್ಛ ಇರಬೇಕು. ಪತಂಜಲರಿದು ದೇಹವೂ ಸ್ವಚ್ಛ ಇರಬೇಕು, ಮನಸ್ಸು ಸ್ವಚ್ಛ ಇರಬೇಕು. ಅಲ್ಲ, ಒಂದ್ ಸ್ವಲ್ಪ ವಿಚಾರ ಮಾಡುವ, ನಾವು ಸ್ವಚ್ಛ ಇರ್ಬೇಕು ಸ್ವಚ್ಛ ಇರ್ಬೇಕಂತ ಇಲ್ಲಿಂದ ಹಿಡ್ಕೊಂಡು ಡೆಲ್ಲಿ, ಹಳ್ಳಿಯಿಂದ ಹಿಡ್ಕೊಂಡು ಡೆಲ್ಲಿ ಮಠನೂ ಐತಿದು. ಸುಮ್ನೆ ವಿಚಾರ ಮಾಡ್ರಿ, ಯಾಕೆ ಮನುಷ್ಯರಿಗೆ ಸ್ವಚ್ಛ ಇರ್ಬೇಕಂತ ಹೇಳಿದ್ರು? ಈಗ ನಿಮ್ ಮನ್ಯಾಗ ಎತ್ತದಾವ್, ರೈತರದಿರೆಲ್ಲ. ಈಗ ಎತ್ತು ಹೊಲಕ್ ಹೋಗಿ ಬಿಸಿಲಾಗ ದುಡ್ದೈತಿ ಇಲ್ಲಿ ಎತ್ತದ, ಎಲ್ಲಾ ದುಡ್ದು ಮಾಡಿ ಬಂದ್ರು ಏನ ಬಿಟ್ಟು ಮಾಲೀಕ್ ಮುಖ ತೊಳ್ಕೊಂಡನ, ಏನ್ ಎತ್ ಮಾಲೀಕ್ ತೊಳ್ಕೊಂಡು ಕೊಟ್ಟಿಗೆ ಹೋಗೈತಿ? ಅದು ಏನ್ ಬಿಸಿಲಾಗ ದಣದ್ ಬಂದಿನಂತ ಎತ್ತ ಏನಾರ ಮುಖ ಸಾವ್ಕಾರ ಹಚ್ಕೊಂಡು ತೊಳ್ಕೊಂಡೈತೇನ್? ಇಲ್ಲ. ಅಂದ್ರೆ ನಿಸರ್ಗ ಅದ್ರೊಳಗ್ ಶುಚಿತ್ವವನ್ನು ಇಟ್ಟ ಕಳಿಸೈತ. ಈಗ ನವಿಲ್ ಐತಿ, ನವಿಲು ಅದೇನ್ ಇಳಕಲ್ ಸೀರೆ ಉಟ್ಕೊಂಡು ಕುಣಿತೈತೇನ್? ದಿವಸ ಒಂದೊಂದ್ ಸೀರೆ ಬದಲ್ ಮಾಡ್ತೈತೇನ್? ಏನ ದೇವ್ರ ನಿಸರ್ಗದೊಳಗ ಸ್ವಚ್ಛ ಇಟ್ಟು ಬಿಟ್ಟಾನ ಅದಕ್. ಡಿಫ್ರೆಂಟ್ ಟೈಪ್ಸ್ ಆಫ್ ಕಲರ್ಸ್, ಎಷ್ಟು ಕಲರ್ ಕಲರ್ ಕಲರ್ಫುಲ್ ಐತದ. ಯಾರು ಕೊಟ್ಟಾರ ಅದಕ್ಕೆ ಹೇಳಿ? ಈಗ ನೀವು ದಾರಿ ಹೈವೇ ಐತಿ, ಹೈವೇದ್ ನಡಬರ್ಕ್ ಹೂವಿನ ಗಿಡ ಹಚ್ಚಿರ್ತಾರ ನೋಡ್ರಿ. ಹೂವಿನ ಗಿಡಕ್ಕೆ ಹೋಗಾಗ ಸುಮ್ನೆ ಹೋಗುದಿಲ್ಲ, ನಾವು ಡ್ರೈವಿಂಗ್ ಮಾಡ್ಕೊಂತ ಹೋದ್ರ ಸುಮ್ಮನೆ ಹೋಗುದಿಲ್ಲ. ಮಾವ ಹಾಕೊಂಡು ಮಾವಗಳ ಅದ್ರ ಮೇಲೆ ಉಗುಳ್ತಾರೆ ಇವ್ರು. ಅದು ಹೂವಿನ ಗಿಡ ಏನಪ್ಪಾ ಉಗುಳ್ಯಾರ, ಸ್ವಚ್ಛ ಆಗ್ಬೇಕು, ಸ್ನಾನ ಮಾಡ್ಬೇಕಂತ ಎಂದರ ಅಂದೈತೇನು, ಹೊಲಸಾಗೈತೇನು, ಸ್ವಚ್ಛ ಐತಲ್ಲ. ನಿಸರ್ಗದೊಳಗಿರುವ ಸ್ವಚ್ಛತೆ ಮನುಷ್ಯನಿಗೆ ಯಾಕೆ ಬರ್ಲಿಲ್ಲ? ಮನುಷ್ಯ ಸ್ವಚ್ಛ ಆಗಬೇಕು ಸ್ವಚ್ಛ ಆಗಬೇಕಂತಾರ, ಆದ್ರ ನಿಸರ್ಗ ಎಷ್ಟು ಸ್ವಚ್ಛ ಐತಿ, ಮನುಷ್ಯಗೆ ಯಾಕೆ ಬರ್ಲಿಲ್ಲ? ಇದು ಕಲಿಬೇಕಾಗಿತ್ತಲ್ಲ ಮನುಷ್ಯ. ಒಂದು ದೇಹ ಶುಚಿ ಆಗಬೇಕು, ಇನ್ನೊಂದು ಮನಸ್ಸು ಶುಚಿ ಆಗಬೇಕು. ದೇಹ ಎದರಿಂದ ಶುಚಿ ಆಗ್ತೈತಿ? ದೇಹ ಎದರಿಂದ ಶುಚಿ ಆಗ್ತೈತಿ ಅಂದ್ರೆ ಆಯುರ್ವೇದದ ಆಚಾರ್ಯರು ಏನ್ ಹೇಳಿದ್ರು ಅಂದ್ರ ದಿನಚರ್ಯ. ದಿನಚರ್ಯ ಅಂದ್ರೆ ಬೆಳಿಗ್ಗೆ ಎದ್ದ ತಕ್ಷಣ ಸ್ವಚ್ಛ ಸ್ನಾನ ಮಾಡ್ಬೇಕು. ನೀವ್ ಒಬ್ಬೊಬ್ರು ಕೇಳ್ರಿ, ಏನ್ ಅವಸರ ಐತೆ ಹೇಳಿ ವಾರಕ್ಕೊಮ್ಮೆ ಮಾಡೋಣ ಅಂತಾರ. ಅಂದ್ರೆ ಮೊದಲು ಹೇಳಿದ್ದು ಸ್ವಚ್ಛ ಸ್ನಾನ ಮಾಡ್ಬೇಕು ಮೊದಲು. ಇದು ದಿನಚರ್ಯದಿಂದ ಶುರು ಆಗುದು. ಮೊದಲ ಸ್ನಾನದಿಂದ ದೇಹ ಸ್ವಚ್ಛತೆ. ಎರಡನೇದ್ದು ಆಹಾರದಿಂದ ಸ್ವಚ್ಛ ಮಾಡ್ಕೋಬೇಕು ಮನುಷ್ಯ. ಯಾಕಂದ್ರ ಮನುಷ್ಯನ ದೇಹ ಕೆಡುವುದು ಎದರಿಂದ ಅಂದ್ರೆ ನಾವು ಉಣ್ಣುವ ಆಹಾರದಿಂದ ಕೆಡತೈತಿ. ಇವತ್ತು ಎಲ್ಲಾ ರೋಗಗಳು ಬಂದಾವಲ್ಲ, ಎದರಿಂದ ಬಂದಾವ ಅಂದ್ರೆ ಉಣ್ಣುವ ಅನ್ನದಿಂದ, ಆಹಾರದಿಂದ ಬಂದಾವೆಲ್ಲ.
ನಮ್ಮಲ್ಲಿ ಅದಕ್ಕೆ ಬಹಳ ಮಹತ್ವ ಕೊಟ್ಟರು ಋಷಿಗಳು. ಆಹಾರ ಶುದ್ಧವು ಸತ್ವ ಶುದ್ಧಿ ಅಂತ ಹೇಳಿದ್ರು. ಉಣ್ಣುವ ಆಹಾರ ಕೆಟ್ಟತು ಅಂದ್ರ, ಉಣ್ಣುವ ಆಹಾರ ಕೆಟ್ಟತು ಅಂದ್ರ ಆರೋಗ್ಯ ಕೆಡತೈತಿ, ಮನಸ್ಸು ಕೆಡತೈತಿ. ಈಗ ಬಿತ್ತುವ ಬೀಜ ಚಲೋ ಇರ್ಬೇಕು, ಬೆಳೆದ ಸಸಿ ಕೆಟ್ಟಿರಬಾರದು, ಅದು ವಿಷಯುಕ್ತ ಇರಬಾರದು. ಭೂಮಿಯೊಳಗ ವಿಷ ಹಾಕಿರಬಾರದು, ಬೀಜ ವಿಷಯುಕ್ತ ಇರಬಾರದು. ಉಣ್ಣುವ ಅನ್ನ ಚಲೋ ಇರ್ಬೇಕು. ಅನ್ನ ಚಲೋ ಇತ್ತು ಅಂದ್ರ ಆರೋಗ್ಯ ಚಲೋ ಇರ್ತೈತಿ, ದೇಹ ಚಲೋ ಇರ್ತೈತಿ. ಅನ್ನ ಕೆಟ್ಟತು ಅಂದ್ರ ದೇಹ ಕೆಡತೈತಿ, ದೇಹ ಕೆಟ್ಟತು ಅಂದ್ರ ಮನಸ್ಸು ಕೆಡತೈತಿ, ಮನಸ್ಸು ಕೆಟ್ಟತು ಅಂದ್ರ ವಿಚಾರ ಕೆಡ್ತಾವ, ವಿಚಾರ ಕೆಟ್ಟತು ಅಂದ್ರ ನಾವಿರೋ ವಟಾರ್ ಕೆಡತೈತಿ, ವಟಾರ್ ಕೆಟ್ರ ಊರ ಕೆಟ್ಟ ಹೋಗ್ತೈತಿ. ಅನ್ನದಿಂದ ಇದು ಅನ್ನ ಕೆಟ್ರ ಊರ್ ಕೆಡ್ತೈತಿ. ಎದಕ್ಕಂದ್ರ ನಮ್ಮ ವಿಚಾರಗಳು ನಿರ್ಮಾಣ ಆಗುದು ಅನ್ನದಿಂದ. ಅದಕ್ಕೂ ಒಂದು ನಿಯಮ ಇಟ್ಟಾರ, ಎಷ್ಟು ಉಣಬೇಕು ಎಷ್ಟು ಬಿಡಬಾರ್ದು. ನಮಗ್ ಒಟ್ಟ ಕೊಟ್ರಂದ್ರ ಅದು ಮುಗಿದು ಹೋತಾವು. ಕೆರ್ಷನ್ ರೊಟ್ಟಿ ಮುಗಿಯ ಮಟ್ಟ ಸರಿತದ. ಏನ್ ಮಿಷನ್ ಹಚ್ಚದಂಗ ಇರ್ತೈತಿ, ಒಂದ್ ಆ ಕಡೆ ಒಗಿತಿರ್ತೈತಿ, ಇದು ಮುಗಿಸ್ತಿರ್ತೈತಿ, ಒಂದ್ ಒಗಿತಿರ್ತೈತಿ, ಒಂದ್ ಮುಗಿಸ್ತಿರ್ತೈತಿ. ಎಷ್ಟು ಉಣಬೇಕು ಅಂದ್ರ ಅರ್ಧ ಹೊಟ್ಟಿ ಅನ್ನಕ್ಕಿರ್ಬೇಕಂತ, ಅದ್ರಾಗ ಉಳಿದಿದ್ದ ಅರ್ಧದೊಳಗ ಗಿರ್ದ ಗಾಳಿಗೆ ಬಿಡ್ಬೇಕಂತ, ಗಿರ್ದ ನೀರಿಗೆ ಬಿಡ್ಬೇಕಂತ. ಇವ ಎಷ್ಟ್ ಉಂಡು ಕುಂತಾನಂದ್ರ ಬಟ್ಟೆ ಹಾಕಿ ನೋಡಿದ್ರ ಗೊತ್ತಾಗ್ಬೇಕು, ಅಲ್ಲಿಗೆ ಮುಟ್ಟತೈತಿ. ಅಂದ್ರ ಉಣ್ಣುವ ಪರಿ ಆಹಾರದಿಂದ ಸ್ವಚ್ಛತೆ, ಸ್ನಾನದಿಂದ ಸ್ವಚ್ಛತೆ, ಆಹಾರದಿಂದ ಸ್ವಚ್ಛ ಮಾಡ್ಕೋಬೇಕು ಮನುಷ್ಯ. ಉಣ್ಣುವ ಅನ್ನ ಅಷ್ಟು ಪವಿತ್ರ ಭಾವದಿಂದ ಎಷ್ಟು ಬೇಕೋ ಅಷ್ಟು, ಹಿತಬುಕ್ ಮಿತಬುಕ್ ಋತುಬುಕ್ ಅಂತ ಎಷ್ಟು ಬೇಕೋ ಅಷ್ಟು ಉಣಬೇಕದು.